ಅವಘಾಚೆ ಸಂಸಾರ ಸುಖಾಚೆ ಕರೀನ ಆನಂದ ಭರಿನ ತಿನ್ನಿ ಲೋಕ ಜಾಯನಗೆ ಮಾಯೆ ತಯ ಪಂಢರಪುರ ಭೇಟೆನ ಮಾಯರ ಆಪುಲಿಯ ವಾಟಪಾಯ ಉಭಾ भेटीची आवडी ಕೃಪಾಳು ತಾತಡಿ ಉತ್ತಾವೇಳ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿ ಅವತರಿಸಿರುವಂತಹ ಸುಕ್ಷೇತ್ರ ಪಂಢರಾಪುರದಲ್ಲಿ ಕಾರ್ತೀಕ ಮಾಸ, ಆಷಾಢ ಮಾಸ, ಚೈತ್ರ ಮಾಸ ಮತ್ತು ಮಾಘ ಮಾಸಗಳಲ್ಲಿ ವರ್ಷಕ್ಕೆ ನಾಲ್ಕು ಬಾರಿ ಪ್ರಮುಖ ವಾರಿಯ ಜಾತ್ರಾ ಮಹೋತ್ಸವಗಳು ಒಳಗೊಂಡಂತೆ ಮುನ್ನೂರ ಅರವತ್ತೈದು ದಿನಗಳ ಕಾಲವು ಚಂದ್ರಭಾಗಾ ನದಿ ತೀರದಲ್ಲಿರುವಂತಹ ಸುಕ್ಷೇತ್ರ ಪಂಢರಾಪುರದ ಶ್ರೀ ಪಾಂಡುರಂಗ ರಖುಮಾಯಿ ಹಾಗೂ ಇತರ ಪರಿವಾರ ದೇವರುಗಳ ದೇವಸ್ಥಾನ ಹಾಗೂ ಸಂತ ಮಹನೀಯರ ದರ್ಶನ ಮಾಡುವ ಸದುದ್ದೇಶದಿಂದ ವಿಶ್ವದಾದ್ಯಂತ ಭಕ್ತ ಬಾಂಧವರು ಪಂಢರಿ ವಾರಕರಿ ಸಂಪ್ರದಾಯವನ್ನು ನಂಬಿ ಪಂಢರಿ ವಾರಕರಿ ಸಂಪ್ರದಾಯದ ಪದ್ಧತಿಯ ಪ್ರಕಾರವಾಗಿ ಭಕ್ತ ಬಾಂಧವರೆಲ್ಲರೂ ಸುಕ್ಷೇತ್ರ ಪಂಢರಾಪುರಕ್ಕೆ ಆಗಮಿಸುವಂಥದ್ದು ಸುಕ್ಷೇತ್ರ ಪಂಢರಾಪುರದ ವಿಶೇಷವಾಗಿದೆ. ಪ್ರಸಕ್ತ ವರ್ಷವೂ ಕೂಡ ಕಾರ್ತಿಕ ಶುದ್ಧ ಏಕಾದಶಿ ವಾರಿ ನಿಮಿತ್ತವಾಗಿ ಭಕ್ತ ಬಾಂಧವರೆಲ್ಲರೂ ಕರ್ನಾಟಕ ರಾಜ್ಯ ಒಳಗೊಂಡಂತೆ ಭಾರತ ದೇಶದ ವಿವಿಧ ರಾಜ್ಯಗಳಿಂದ ಹಾಗೂ ವಿದೇಶಗಳಿಂದಲೂ ಕೂಡ ಭಕ್ತ ಬಾಂಧವರ ಅನೇಕರು ಸುಕ್ಷೇತ್ರ ಪಂಢರಾಪುರಕ್ಕೆ ಪಾದಯಾತ್ರೆಯ ಮೂಲಕ, ಬಸ್ಸುಗಳ ಮೂಲಕ, ರೈಲ್ವೆಯ ಮೂಲಕ ಹೀಗೆ ಅವರವರ ಅನುಕೂಲಕ್ಕೆ ಅನುಗುಣವಾಗಿ ವಿವಿಧ ರೀತಿಯ ಸೌಲಭ್ಯಗಳ ಸಹಕಾರದೊಂದಿಗೆ ಸುಕ್ಷೇತ್ರ ಪಂಢರಾಪುರಕ್ಕೆ ಕಾರ್ತೀಕ ಶುದ್ಧ ಏಕಾದಶಿ ನಿಮಿತ್ತವಾಗಿ ಭಕ್ತ ಬಾಂಧವರೆಲ್ಲರೂ ಶ್ರದ್ಧಾಭಕ್ತಿಯಿಂದ ಆಗಮಿಸುತ್ತಿರುವಂಥದ್ದು ಸುಕ್ಷೇತ್ರ ಪಂಢರಾಪುರದ ಕಾರ್ತಿಕ ಶುದ್ಧ ಏಕಾದಶಿಯ ವಿಶೇಷವಾಗಿದೆ. ಈ ವರ್ಷವು ನವಂಬರ್ ಎರಡನೇ ತಾರೀಕು ಕಾರ್ತಿಕ ಶುದ್ಧ ಏಕಾದಶಿ ನಿಮಿತ್ತವಾಗಿ ಸುಕ್ಷೇತ್ರ ಪಂಢರಾಪುರದಲ್ಲಿ ಶ್ರೀ ಪಾಂಡುರಂಗ ರಖುಮಾಯಿ ದೇವರ ರಥೋತ್ಸವ ಹಾಗೂ ಭಾಗವಹಿಸಿದಂತಹ ಸಮಸ್ತ ಪಂಢರಿ ವಾರಕರಿ ಸಂಪ್ರದಾಯದ ಭಕ್ತ ಬಾಂಧವರಿಂದ ನಗರ ಪ್ರದಕ್ಷಿಣೆ ಉದ್ಘೋಷ ರಾಮಕೃಷ್ಣ ಹರಿ ಜ್ಞಾನೋಬಾ ಮಾವುಲಿ ತುಕಾರಾಮ್ ನಿವೃತ್ತಿ ಜ್ಞಾನದೇವ ಸೋಪಾನ ಮುಕ್ತಾಬಾಯಿ ಏಕನಾಥ ನಾಮದೇವ ತುಕಾರಾಮ್ ಹೀಗೆ ಭಕ್ತ ಬಾಂಧವರು ತಾವು ನಂಬಿರುವಂತಹ ಭಗವಂತನನ್ನು ಹಾಗೂ ಸಂತರ ನಾಮಸ್ಮರಣೆ ಮಾಡುವ ಮೂಲಕ ಸಮಸ್ತ ಭಕ್ತ ಬಾಂಧವರು ಸುಕ್ಷೇತ್ರ ಪಂಢರಾಪುರದತ್ತ ತಮ್ಮ ಚಿತ್ತವನ್ನು ಹರಿಸಿ ಸಾಗಿ ಬರುತ್ತಿರುವಂಥದ್ದು ಸುಕ್ಷೇತ್ರ ಪಂಢರಾಪುರದ ವಿಶೇಷವಾಗಿದೆ.
ಆದಿ ರಚಿಲಿ ಪಂಡರಿ ಮಗ ವೈಕುಂಠ ನಗರಿ ಮಾಹೇರ ಸಂತಾಂಚೆ ನಾಮಯ ಸ್ವಾಮಿ ಕೇಶವಾಚೆ ಮಾಜೆ ಮಾಹೇರ ಪಂಡರಿ ಆಹೆ ಬೀವರಿ ತ್ಯಾಸಿರಿ. ಹೀಗೆ ಸಂತ ಮಹನೀಯರೆಲ್ಲರೂ ತಮ್ಮ ತಮ್ಮ ಅನುಭವದಿಂದ ಅಭಂಗಗಳ ಮೂಲಕ ಸುಕ್ಷೇತ್ರ ಪಂಢರಾಪುರದ ಬಗ್ಗೆ ಸಾಕಷ್ಟು ವರ್ಣನೆಗಳನ್ನು ಮಾಡುತ್ತಾ ಅವರದ್ದೇ ಆದ ಅಭಂಗಗಳಲ್ಲಿ, ಗ್ರಂಥಗಳಲ್ಲಿ ಸುಕ್ಷೇತ್ರ ಪಂಢರಾಪುರದ ಕೀರ್ತಿಯನ್ನು ಹೊಗಳಿ ಹಾಡಿ ಅವರವರ ಸೇವೆಯನ್ನು ಅಭಂಗಗಳ ಮೂಲಕ ಸಮರ್ಪಣೆ ಮಾಡಿದ್ದಾರೆ. ಅಂತಹ ಕಾರ್ತೀಕ ಶುದ್ಧ ಏಕಾದಶಿಯ ವಾರಿ ನಿಮಿತ್ತವಾಗಿ ಭಕ್ತ ಬಾಂಧವರು ಪಂಢರಾಪುರದತ್ತ ಚಿತ್ತವರಿಸಿ ಆಗಮಿಸುತ್ತಿರುವಂಥದ್ದು ಪಂಢರಾಪುರದ ವೈಶಿಷ್ಟ್ಯತೆಗೆ ನಿದರ್ಶನವಾಗಿ ಕಾಣಬಂದಿರುವಂತಹ ಸಂಗತಿಯಾಗಿದೆ. ನಮ್ಮ Gnana vani Kulagatte YouTube channel ಮೂಲಕ ಈ ಸಂದೇಶವನ್ನು ಪ್ರಸಾರ ಮಾಡಿದ್ದು ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ಮುಂದಿನ ನಮ್ಮ Gnana vani Kulagatte YouTube ಚಾನಲ್ನ ಸಂದೇಶ ಸುಕ್ಷೇತ್ರ ಪಂಢರಾಪುರದಿಂದ ಪುನರ್ ಪ್ರಾರಂಭವಾಗಲಿದೆ. ಸರ್ವರಿಗೂ ನಮಸ್ಕಾರಗಳು. ಜೈ ಜೈ ರಾಮಕೃಷ್ಣ ಹರಿ.